ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ವೀಣಾ. ನಾನು ವೆಲ್ನೆಸ್ ಕೋಚಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಸನ್ ಫ್ಲವರ್ ಆಯಿಲ್ ಬಗ್ಗೆ ತಿಳ್ಕೋಣ. ಈಗೇನು ನಾವೆಲ್ಲ ಅಡುಗೆ ಎಣ್ಣೆ ಅಂತ ಯೂಸ್ ಮಾಡ್ತಾ ಇದ್ದೀವಲ್ಲ, ಆ ಸನ್ ಫ್ಲವರ್ ಆಯಿಲ್ ಯಾವ ರೀತಿ ನಮಗೆ ಸಿಗತ್ತೆ, ಜೊತೆಗೆ ಅದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ, ಆಮೇಲೆ ಅದರಿಂದ ನಮ್ಗೆ ಏನೆಲ್ಲ ಸೈಡ್ ಎಫೆಕ್ಟ್ಸ್ ಆಗ್ತಾ ಇದೆ. ಸೊ ಎಲ್ಲರೂ ಈಗ ನಾರ್ಮಲಾಗಿ ಅದೇನು ಥಿಂಕ್ ಮಾಡ್ತಾ ಇದ್ದಾರೆ, ಸೊ ನಾವು ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಯೂಸ್ ಮಾಡೋದ್ರಿಂದ ನಮಗೆ ಹಾರ್ಟ್ ಡಿಸೀಸಸ್ ಯಾವುದು ಬರೋದಿಲ್ಲ, ಕರೋನರಿ ಡಿಸೀಸಸ್ ಯಾವುದು ಬರೋದಿಲ್ಲ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಅದನ್ನೇ ಪರ್ಚೇಸ್ ಮಾಡಿ ಅದನ್ನೇ ಹೆವಿಯಾಗಿ ಯೂಸ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಏನೆಲ್ಲ ಮಾಹಿತಿ ಇದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇನ್ನುವರೆಗೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪೂರ್ತಿ ಚಾನಲ್ನ ವಾಚ್ ಮಾಡಿ, ವಿಡಿಯೋಸ್ಗಳನ್ನು ವಾಚ್ ಮಾಡಿ, ಯಾಕಂದರೆ ನಿಮಗೆ ಬೇಕಾಗುವಂಥ ಹೆಲ್ತ್ ಟಿಪ್ಸ್ ಎಲ್ಲನೂ ಇಲ್ಲಿ ನಿಮಗೆ ಸಿಗತ್ತೆ. ಕೊನೆಯವರೆಗೂ ನೀವು ವಾಚ್ ಮಾಡಿದರೆ ನಿಮಗೆ ಕಂಪ್ಲೀಟಾಗಿ ನಿಮ್ಮ ಹೆಲ್ತ್ ರಿಲೇಟೆಡ್ ಆಗಿರಬಹುದು ಅಥವಾ food related, life style related ಆಗಿರುವಂಥ ಕೆಲವೊಂದು ಟಿಪ್ಸ್ಗಳೆಲ್ಲ ನಿಮಗೆ ಸಿಗುತ್ತವೆ. ಸೊ ವಿಡಿಯೋನ ಈ ಒಂದು ವಿಡಿಯೋದಲ್ಲಿ ನಾವು ಸನ್ ಫ್ಲವರ್ ಆಯಿಲ್ ಬಗ್ಗೆ ತಿಳ್ಕೊಳ್ಳೋಣವಾ? ಸೊ ನಾವೇನು ಸನ್ ಫ್ಲವರ್ ಆಯಿಲ್ ಅಂತ ಯೂಸ್ ಮಾಡ್ತಾ ಇದ್ದೀವಿ. ಸೊ ಅದರಲ್ಲಿ ನಾವೇನಂತ ತಿಳ್ಕೊತಾ ಇದ್ದೀವಿ, ಮೂಫಾ ಜಾಸ್ತಿ ಇದೆ, ಪುಫಾ ಇದೆ, ಜೊತೆಗೆ ಒಮೆಗಾ ಜಾಸ್ತಿ ಸಿಗತ್ತೆ, ಒಮೆಗಾ ತ್ರೀ ಜಾಸ್ತಿ ಸಿಗತ್ತೆ ಅನ್ನೋ ಒಂದು ಮೈಂಡ್ ಸೆಟ್ಲೆ ಪ್ರತಿಯೊಬ್ಬರು ಏನು ಮಾಡ್ತಾ ಇದ್ದಾರೆ, ಸನ್ಫ್ಲವರ್ ಆಯಿಲ್ನ ಬಳಕೆ ಮಾಡ್ತಾ ಇದ್ದಾರೆ ಇತ್ತೀಚೆಗೆ. ಅದರಲ್ಲೂ ಈ ಒಂದು ಐವತ್ತು ವರ್ಷದಲ್ಲಿ ಏನಾಗ್ಬಿಟ್ಟಿದೆ, ಒಂದು ಎಣ್ಣೆ ಒಂದು ಇದರಲ್ಲೇ ಕ್ರಾಂತಿ ಬಂದಿದೆ. ಸೊ ರೆವಲ್ಯೂಷನ್ ಅಂತ ಹೇಳ್ತೀವಿ. ಸೊ ಆ ರೆವಲ್ಯೂಷನಿಂದ ಪ್ರತಿಯೊಬ್ಬರು ಹಳ್ಳಿಯಲ್ಲೂ ಕೂಡ ಏನು ಮಾಡ್ತಾ ಇದ್ದಾರೆ, ಈಗ ಪ್ರತಿಯೊಬ್ಬರು ಸನ್ಫ್ಲವರ್ ಆಯಿಲ್ನೇ ಬಳಕೆ ಮಾಡ್ತಾ ಇದ್ದಾರೆ. ಇಲ್ಲ ಅಂತಂದರೆ ಮೊದಲೆಲ್ಲ ಏನು ಮಾಡ್ತಾಯಿದ್ರು, ಕಡಲೆ ಬೀಜದ ಎಣ್ಣೆ ಆಗಿರ್ಬೋದು ಅಥವಾ ಶೇಂಗಾ ಎಣ್ಣೆ ಆಗಿರ್ಬೋದು, ಇಲ್ಲ ಅಂತಂದರೆ ಕೊಬ್ಬರಿ ಎಣ್ಣೆಯನ್ನು ಅಡುಗೆಗೆ ಜಾಸ್ತಿ ಬಳಸ್ಕೊಳ್ತಾ ಇದ್ದರು. ಆದರೆ ಈಗೇನು ಮಾಡ್ತಾ ಇದ್ದಾರೆ, ಒಂದು ತಮ್ಮ ಒಂದು ಹೆಲ್ತ್ನ ಕೇರ್ಗೆ ಅಂತ ತಿಳ್ಕೊಂಡು ಅವರು ಸನ್ಫ್ಲವರ್ ಆಯಿಲ್ನೇ ಜಾಸ್ತಿ ಬಳಸ್ತಾ ಇದ್ದಾರೆ. ಅದನ್ನು ನಾವು ಪ್ರತಿಯೊಬ್ಬರೂ ಗಮನಿಸ್ಬೋದು. ಸೊ ಈಗಲೇ ನಾನು ಹೇಳಿದೆ ಏನಂತಂದರೆ, ಹಳ್ಳಿಗಳಲ್ಲೆಲ್ಲೂ ಕೂಡ ಏನು ಮಾಡ್ತಿದ್ದಾರೆ, ಸನ್ಫ್ಲವರ್ ಆಯಿಲ್ನೇ ಬಳಕೆ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಈಗ ಆ ಒಂದು ಆಯಿಲ್ನ ಜಾಸ್ತಿ ಬಳಕೆ ಮಾಡ್ಕೊಳ್ಳೋಕ್ಕೆ ಕಾರಣ ಏನಿದೆ ಅಂತ ತಿಳ್ಕೊಂಡ್ರೆ, ಎಲ್ಲರೂ ಏನು ಒಂದು ಹಾರ್ಟಿಗೆ ಸಂಬಂಧಿಸಿದಂತಹ ಕಾಯಿಲೆಗಳಾಗಿರ್ಬೋದು ಅಥವಾ ಕೊರೋನರಿ ಕಾಯಿಲೆಗಳು ನಮಗೆ ಬರ್ಬೋದು ಅನ್ನೋ ಒಂದು ಕಾರಣಕ್ಕಾಗಿ ಅವ್ರೇನು ಮಾಡ್ತಿದ್ದಾರೆ, ಎಲ್ಲರೂ ಸನ್ಫ್ಲವರ್ ಸನ್ಫ್ಲವರ್ ಆಯಿಲ್ನೇ ಬಳಕೆ ಮಾಡ್ತಾ ಇದ್ದಾರೆ. ಸ್ವಲ್ಪ ಎಸಿಡಿಟಿ ಬಂದರೆ ಸಾಕು ಅಥವಾ ಸ್ವಲ್ಪ ಹಾರ್ಟ್ ಚೆಸ್ಟ್ ಪೇನ್ ಬಂದರೂ ಕೂಡ ಅವ್ರು ಏನು ಮಾಡ್ತಾ ಇದ್ದಾರೆ, ಹಾರ್ಟ್ಗೆ ರಿಲೇಟೆಡ್ ಇರುವಂತಹ ಎಲ್ಲ ಟೆಸ್ಟ್ಗಳನ್ನು ಮಾಡಿಸ್ಕೋತಿದ್ದಾರೆ. ಅದರಲ್ಲೂ ಕೂಡ ಪ್ರತಿಯೊಬ್ಬರಿಗೂ ಎಲ್ರಿಗೂ ಗೊತ್ತಾಗ್ಬಿಟ್ಟಿದೆ L D L L D L ಅಂದರೆ ಏನು, ಎಚ್ ಡಿ ಎಲ್ ಅಂದರೆ ಏನು, ವಿ ಡಿ ಎಲ್ ಅಂದರೆ ಏನು ಅನ್ನೋದು ಅದರೊಳಗೂ ಎಲ್ರಿಗೂ ಈಗ ಅದ್ರ ಬಗ್ಗೆ ನಾಲೆಜ್ ತಿಳ್ಕೊಂಡಿದ್ದಾರೆ. ಆಮೇಲೆ ಇನ್ನೊಂದು, ಸ್ವಲ್ಪ ಎಸಿಡಿಟಿ ಬಂದರೂ ಕೂಡ ಇ ಸಿ ಜಿ ಮಾಡಿಸ್ಕೊಳ್ತಾರೆ. ಅದರಿಂದ ಅವರಿಗೆ ಏನಾದರೂ ಹಾರ್ಟಿನ ಸಮಸ್ಯೆ ಇದೆಯಾ ಅನ್ನೋದು ಗೊತ್ತಾಗತ್ತೆ. ಸೊ ನಾವು ತಿಳ್ಕೊಳ್ಬಹುದು, ಈ ಒಂದು ನಮ್ಮ ಸನ್ಫ್ಲವರ್ ಆಯಿಲ್ನೇ ಯಾಕೆ ಜಾಸ್ತಿ ಪ್ರಿಫರ್ ಮಾಡಿ ಅಥವಾ ಅದರ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಜಾಸ್ತಿ ಏಕೆ ಜನ ಬಳಸ್ತಿದ್ದಾರೆ ಅಂತ. ಅದರಲ್ಲಿ ಅನ್ಸ್ಯಾಚುರೇಟೆಡ್ ಫ್ಯಾಟ್ ಇದೆ, ಪಾಲಿಸ್ಯಾಚುರೇಟೆಡ್ ಆಗಿರ್ಬೋದು, ಮೋನೋಸ್ಯಾಚುರೇಟೆಡ್ ಆಗಿರ್ಬೋದು, ಎಲ್ಲನೂ ಅದರಲ್ಲಿ ಏನಿದೆ ಇದೆ. ಅದ್ರ ಜೊತೆಗೆ ಒಮೆಗಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ಒಮೆಗಾ ಇದೆ ಅನ್ನೋ ಅಂದಾಗ ಒಮೆಗಾ ತ್ರೀ ಇದೆಯಾ, ಒಮೆಗಾ ಸಿಕ್ಸ್ ಇದೆಯಾ, ಒಮೆಗಾ ನೈನ್ ಇದೆಯಾ, ಒಮೆಗಾ ಟೆನ್ ಇದೆಯಾ ಅನ್ನೋದು ಫಸ್ಟ್ ಕನ್ಫರ್ಮೇಷನ್ ಮಾಡ್ಕೊಳ್ಬೇಕಾಗಿದೆ. ಅದನ್ನು ಬಿಟ್ಟು ನಾವೇನು ಮಾಡ್ತಾ ಇದ್ದೀವಿ, ನಾರ್ಮಲ್ ಆಗಿ ಒಮೆಗಾ ಇದೆ ಅಂದ ತಕ್ಷಣ ಆ ಒಂದು ಆಯಿಲನ್ನು ನಮ್ಮ ಹೆಲ್ತಿಗೆ ತುಂಬ ಬೆನಿಫಿಟ್ ಆಗಿ ಸಿಗತ್ತೆ ಅಂತ ತಿಳ್ಕೊಂಡು ಅದನ್ನೇ ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತಾ ಇದ್ದೀವಿ. ಅದರಲ್ಲೂ ಕೂಡ ಸನ್ಫ್ಲವರ್ ಆಯಿಲ್ ಆಗಿರ್ಬೋದು ಅಥವಾ ಯಾವುದೇ ಎಡಿಬಲ್ ಆಯಿಲ್ ಆಗಿರ್ಬೋದು, ಅದನ್ನು ನಾವು ಜಾಸ್ತಿ ಪ್ರಮಾಣದಲ್ಲಿ ಬಳಕೆ ಮಾಡೋ ಹಾಗಿಲ್ಲ. ಯಾಕಂದರೆ ಅದರಲ್ಲಿ ಜಾಸ್ತಿ ಕ್ಯಾಲ್ರಿ ಇರುತ್ತೆ. ಅದ್ರೂ ಅದು ಅದು ಕ್ಯಾಲ್ರಿ ಇದ್ದರೂ ಕೂಡ ಅದನ್ನು ನಾವು ಜಾಸ್ತಿ ಫ್ರೈ ಮಾಡಿದಾಗ ಅದ್ರ ಕ್ಯಾಲ್ರಿ ಒಂದು ಬೇಸ್ಡ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಆದ್ದರಿಂದ ನಾವು ಯಾವುದೇ ಎಣ್ಣೆಯನ್ನು ಬಳಕೆ ಮಾಡಿದರೂ ಕೂಡ ಅದು ನಮ್ಮ ಊಟದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಉಳಿಬಾರ್ದು. ಓಕೆ, ನಾವು ಈಗ ಸನ್ಫ್ಲವರ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀವಿ ಅಂದಮೇಲೆ ಅದರಿಂದ ನಮ್ಗೆ ಬೆನಿಫಿಟ್ಸ್ ಆಗಲೇಬೇಕಲ್ವಾ? ಯಾಕಂದರೆ ನಾವು ಇಷ್ಟೆಲ್ಲ ಒಂದು ಮಾಹಿತಿಗಳನ್ನು ತಿಳ್ಕೊಂಡು ಅದನ್ನು ನಾವು ಡೈಲಿ ಒಂದು ಊಟದಲ್ಲಿ ಯೂಸ್ ಮಾಡ್ತಾ ಇದ್ದೀವಿ ಅಂದಮೇಲೆ, ಸೊ ನಮಗೆ ಸನ್ಫ್ಲವರ್ ಆಯಿಲ್ ಅಂದ ತಕ್ಷಣ ಅದರಲ್ಲಿ ವಿಟಮಿನ್ ಇ ಇದೆ, ಜೊತೆಗೆ ಪಾಲಿ ಸ್ಯಾಚುರೇಟೆಡ್ ನಮಗೆ ಫ್ಯಾಟಿ ಆ್ಯಸಿಡ್ಸ್ ಸಿಗತ್ತೆ, ಜೊತೆಗೆ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆ್ಯಸಿಡ್ಸ್ ಕೂಡ ಎಲ್ಲ ಸಿಗತ್ತೆ ಅನ್ನೋದು ಗೊತ್ತಾದರೂ ಕೂಡ, ಬಟ್ ನಮ್ಮ ಭಾರತದಲ್ಲಿ ಜಾಸ್ತಿ ಜನ ಹಾರ್ಟ್ ಅಟ್ಯಾಕ್ನಿಂದಾನೇ ಯಾಕೆ ಒಂದು ಅಸುನೀಗ್ತಾ ಇದ್ದಾರೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಜೊತೆಗೆ ಇಷ್ಟು ಒಂದು ಒಳ್ಳೆಯ ನಾವು ಸನ್ಫ್ಲವರ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀವಿ ಅಂದಮೇಲೆ ಹಾರ್ಟ್ ಅಟ್ಯಾಕ್ಸ್ ಆಗಿರ್ಬೋದು, ಕೊರೋನರಿ ಡಿಸೀಸಸ್ ಆಗಿರ್ಬೋದು, ಎಲ್ಲ ಕಡಿಮೆ ಆಗಬೇಕಾಗಿತ್ತು. ಬಟ್ ಅವು ಯಾವುದು ಕಡಿಮೆ ಆಗ್ತಾ ಇಲ್ಲ, ಇನ್ನೂ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಅದನ್ನು ನೀವು ಗಮನಿಸಿರಬಹುದು. ಸೊ ಇದಕ್ಕೆ ಏನು ಕಾರಣ ಇರಬಹುದು ನೋಡಿ, ನಾವು ಬಳಕೆ ಮಾಡುವಂತಹ ಏನು ಇದು ಸನ್ಫ್ಲವರ್ ಆಯಿಲ್ ಇದೆ, ಇದು ಹೈಲಿ ಅಡಲ್ಟ್ರೇಟೆಡ್ ಇದೆ. ಅಂತಂದರೆ ತುಂಬ ಕಡಿಮೆ ಒಂದು ರೇಟ್ನಲ್ಲಿ ನಮಗೆ ಸಿಗ್ತಾ ಇದೆ. ಫಾರ್ ಎಕ್ಸಾಂಪಲ್, ನಾವು ಸನ್ಫ್ಲವರ್ ಬೀಜಗಳನ್ನು ತಗೊಂಡು ತಗೊಳ್ಳೋದೇ ಆದರೆ ಒಂದು ನೂರು ನೂರು ರೂಪಾಯಿಗೆ ಒಂದು ಕೆ ಕೆ ಜಿ ಅಂತ ಬಂದರೆ ನಮಗೆ ಒಂದು ಕೆ ಜಿ ಎಣ್ಣೆ ತೆಗಿಲಿಕ್ಕೆ ಕಡಿಮೆ ಅಂದ್ರೂ ಮೂರು ಕೆ ಜಿಯಷ್ಟು ಸನ್ಫ್ಲವರ್ ಬೀಜ ಬೇಕಾಗಿರುತ್ತೆ. ಆದರೆ ನಮಗೆ ಅಷ್ಟೇ ಕಡಿಮೆ ದರದಲ್ಲಿ ಏನಾಗ್ತಾ ಇದೆ, ಈ ಒಂದು ಸನ್ಫ್ಲವರ್ ಆಯಿಲ್ ನಮಗೆ ಸಿಗ್ತಾ ಇದೆ. ನಾವು ಅದನ್ನು ಯಾರೂ ಥಿಂಕ್ ಮಾಡ್ತಾ ಇಲ್ಲ. ನಾವು ಮೊದಲು ಗಾಣಗಳಲ್ಲೆಲ್ಲ ನಾವು ಎಣ್ಣೆ ತೆಗಿತಾ ಇದ್ವಿ. ಆ ಸಮಯದಲ್ಲಿ ನೀವು ಅಬ್ಸರ್ವ್ ಮಾಡಿರಬಹುದು, ಎಷ್ಟೊಂದು ವೇಸ್ಟ್ ಮಟೀರಿಯಲ್ ಬರ್ತಾ ಇತ್ತು, ಅದರಿಂದ ನಮಗೆ ಎಣ್ಣೆ ಸಿಗ್ತಾ ಇತ್ತು. ಸೊ ಅದ್ರ ಮೂಲಕ ನಾವು ಇದು ಹೈಲಿ ಅಡಲ್ಟ್ರೇಟೆಡ್ ಅಂತಾನೆ ಹೇಳ್ಬೋದು. ಇದರಿಂದ ನಾವು ಕಡಿಮೆ ದರದ ಒಂದು ದರದಲ್ಲಿ ಇಷ್ಟು ರಿಫೈನ್ಡ್ ಆಗಿರುವಂಥ ಆಯಿಲ್ ನಮಗೆ ಸಿಗ್ತಾ ಇದೆ ಅನ್ನೋದೊಂದು ಮೈಂಡ್ ಸೆಟ್ಟಲ್ಲಿ ಇಟ್ಕೊಂಡು ನಾವೇನು ಮಾಡ್ತಾ ಇದ್ದೀವಿ, ಒಂದು ಸನ್ಫ್ಲವರ್ ಆಯಿಲನ್ನು ಪ್ರತಿದಿನ ಏನು ಮಾಡ್ತಾ ಇದ್ದೀವಿ, ನಮ್ಮ ಊಟದಲ್ಲಿ ಬಳಕೆ ಮಾಡ್ತಾ ಇದ್ದೀವಿ. ಸೊ ನಾವು ಬಳಕೆ ಮಾಡ್ತಿರುವಂತಹ ಒಂದು ಏನು ಸನ್ಫ್ಲವರ್ ಆಯಿಲ್ ಅಂತ ಹೇಳ್ತೀವಿ, ಅದರಲ್ಲಿ ಒಂದು ನೂರು ಗ್ರಾಮ್ ಆಯಿಲಷ್ಟು ತೊಗೊಂಡ್ರು eight hundred to nine hundred ಕ್ಯಾಲ್ರಿಯಷ್ಟು ನಮಗೆ ಕಿಲೋ ಕ್ಯಾಲ್ರಿಯಷ್ಟು ಎನರ್ಜಿ ಸಿಗತ್ತೆ. ಸೊ ಅಷ್ಟು ಎನರ್ಜಿ ನಮಗೆ ನಮ್ಮ ಬಾಡಿಗೆ ಒಂದು ಆಯಿಲಿಂದ ಸಿಗ್ತಾ ಇದೆ ಅಂದಮೇಲೆ ಅದನ್ನು ಹೆವಿಯಾಗಿ ಕನ್ಸಂಪ್ಷನ್ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ. ಅದರ ಜೊತೆಗೆ ಅದು ಫ್ಯಾಟಾಗಿ ಕನ್ವರ್ಟ್ ಆಗಲಿಕ್ಕೆ ತುಂಬ ಟೈಮ್ ಕೂಡ ತಗೊಳ್ಳೋದಿಲ್ಲ ನಮ್ಮ ಬಾಡಿಯಲ್ಲಿ, ಅದನ್ನು ಗಮನಿಸಬೇಕು. ಸೊ ನಮ್ಮ ಒಂದು ಬ ಇಂಡಿಯಾದು ಭಾರತದ ಎಕನಾಮಿಕ್ ಲೆವೆಲ್ ನೋಡ್ತಾ ಹೋದರೆ, ಸೊ ನಾವು ಲಿ ಲಿನೋಯಿಕ್ ಆ್ಯಸಿಡ್ ಇರುವಂಥ ಜಾ ಪ್ರ ಜಾಸ್ತಿ ಇರುವಂಥದ್ದನ್ನೇ ನಾವೇನು ಮಾಡ್ತೀವಿ, ಒಂದು ಸನ್ಫ್ಲವರ್ ಆಯಿಲನ್ನು ಬಳಕೆ ಮಾಡ್ತಾ ಇದ್ದೀವಿ. ಯಾಕಂದರೆ ನಮ್ಮದು ಎಕನಾಮಿಕ್ ಲೆವೆಲ್ ನೋಡಿದರೆ ಆಲಿವ್ ಆಯಿಲಲ್ಲೆಲ್ಲ ಬೇರೆ ರೀತಿಯ ಆ್ಯಸಿಡ್ಸ್ ಎಲ್ಲ ಸಿಗತ್ತೆ. ಸೊ ಅದು ಹೈ ಲೆವೆಲಲ್ಲಿ ನಮಗೆ ಪ್ರಮೋಷನ್ ಆಗುತ್ತೆ. ಅದೇ ನಮ್ಮದು ಸನ್ಫ್ಲವರ್ ಆಯಿಲಲ್ಲಿ ಜಾಸ್ತಿ ಅಂತಂದರೆ ಲಿನೋಯಿಕ್ ಆ್ಯಸಿಡ್ ಇರುತ್ತೆ, ಅದು ನಮ್ಮ ಒಂದು ಎಕನಾಮಿಕ್ ಲೆವೆಲ್ಗೆ ಸೂಟ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾವೇನು ಮಾಡ್ತೀವಿ, ಅದನ್ನು ಬಳಕೆ ಮಾಡ್ತಾ ಇದ್ದೀವಿ. ಜೊತೆಗೆ ಒಮೆಗಾ ತ್ರೀ, ಒಮೆಗಾ ಇದೆ ಅಂದ ತಕ್ಷಣ ಅದರಲ್ಲಿ ಒಮೆಗಾ ತ್ರೀ ಇದೆಯಾ, ಒಮೆಗಾ ಸಿಕ್ಸ್ ಇದೆಯಾ, ಒಮೆಗಾ ನೈನ್ ಇದೆಯಾ ಅನ್ನೋದನ್ನು ನಾವು ಚೆಕ್ ಮಾಡೋದಿಲ್ಲ. ಜಸ್ಟ್ ಏನು ಮಾಡಿಬಿಡ್ತೀವಿ, ಒಮೆಗಾ ಇದೆ ಅಂದಬಳಕೆ ನಮಗೆ ನಮ್ಮ ಹೆಲ್ತ್ಗೆ ಇದು ಸೂಟ್ ಆಗತ್ತೆ, ನಮ್ಮ ಹೆಲ್ತ್ಗೆ ಇದು ಬೆನಿಫಿಟ್ ಕೊಡತ್ತೆ ಅನ್ನೋ ಒಂದು ಕಾರಣಕ್ಕೆ ನಾವು ಸನ್ಫ್ಲವರ್ ಆಯಿಲನ್ನು ಜಾಸ್ತಿ ಯೂಸ್ ಮಾಡ್ತಾ ಇದ್ದೀವಿ. ಜೊತೆಗೆ ಇದು ಜಾಸ್ತಿ ಹೈ ಕ್ಯಾಲ್ರಿ ಇರಲ್ ಅಲ್ಲಿರೋದ್ರಿಂದ ಬೇಗ ಒಬೆಸಿಟಿ ಲೆವೆಲ್ಗೆ ಟರ್ನ್ ಆಗಲಿಕ್ಕೆ, ಒಬೆಸಿಟಿ ಲೆವೆಲಲ್ಲಿರುವಂಥ ಸಮಸ್ಯೆಗಳನ್ನು ನಮ್ಮ ದೇಹಕ್ಕೆ ತರಲಿಕ್ಕೆ ಸಹಾಯ ಮಾಡಿಕೊಡತ್ತೆ ಅಂತಲೇ ಹೇಳ್ಬೋದು. ಆದ್ದರಿಂದ ನಾವೇನು ಆಯಿಲನ್ನು ಯೂಸ್ ಮಾಡ್ತೀವಿ, ತುಂಬ ಕಡಿಮೆ ಪ್ರಮಾಣದಲ್ಲಿ ಅದನ್ನು ನಾವು ಯೂಸ್ ಮಾಡ್ತಾ ಹೋದ್ವಿ ಅಂದರೆ ನಮ್ಮ ಹೆಲ್ತನ್ನು ತುಂಬ ಚೆನ್ನಾಗಿಟ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಜೊತೆಗೆ ನಮಗೆ ಹಾರ್ಟ್ ಡಿಸೀಸಸ್ಸನ್ನು ಅಂಡರ್ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಅಥವಾ ರಕ್ತನಾಳಗಳಲ್ಲಿ ಫ್ಯಾಟ್ ಲೆವೆಲನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ, ಕೊಲೆಸ್ಟ್ರಾಲ್ ಲೆವೆಲನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ತುಂಬ ಸಹಾಯ ಆಗುತ್ತೆ. ಆದ್ದರಿಂದ ನಾವು ಉಪಯೋಗಿಸ್ತಿರುವಂತಹ ಎಣ್ಣೆಯ ಬಗ್ಗೆ, ನಾವು ಪ್ರತಿದಿನ ಉಪಯೋಗಿಸ್ತಿರುವಂಥ ಎಣ್ಣೆಯಲ್ಲಿ ಕಡಿಮೆ ಅಂದ್ರೂ ಒಂದು ಗ್ರಾಮಷ್ಟು ಒಮೆಗಾ ತ್ರೀ ನಮಗೆ ಸಿಕ್ಕರೆ ಸಾಕು. ಬಟ್ ಇದರಲ್ಲಿ ನಮಗೆ ಯಾವ ಒಮೆಗಾ ತ್ರೀ ಇದೆ ಅನ್ನೋದೇ ಗೊತ್ತಿಲ್ಲದೆ, ಅದರಲ್ಲೂ ಒಮೆಗಾ ಸಿಕ್ಸ್ ಜಾಸ್ತಿ ಇರೋದ್ರಿಂದ ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಆಗೋಕ್ಕೆ ಸಹಾಯ ಆಗುತ್ತೆ. ಜೊತೆಗೆ ಒಬೆಸಿಟಿ ಲೆವೆಲನ್ನು ಬೇಗ ತಂದು ಕೊಡಲಿಕ್ಕೆ ಇದು ಸಹಾಯ ಮಾಡುತ್ತೆ. ಸೊ ಸನ್ಫ್ಲವರ್ ಆಯಿಲ್ದು ಸ್ಮೋಕ್ ಪಾಯಿಂಟ್ ಜಾಸ್ತಿ ಇದೆ ಅಂತ ಹೇಳ್ತಾರೆ. ಅದಕ್ಕೆ ಅದು ಬೇಯಿಸಿದ್ರೂ ಕೂಡ ಅದು ಹಾಳಾಗೋದಿಲ್ಲ ಅನ್ನೋದೊಂದು ಕಾರಣನೂ ಹೇಳ್ತಾ ಬರ್ತಾರೆ. ಬಟ್ ಸ್ಮೋಕ್ ಪಾಯಿಂಟ್ ಜಾಸ್ತಿ ಇದೆ ಅಂತ ಹೇಳೋದ್ರಲ್ಲಿ ಒಂದು ಕಾರಣ ಕೂಡ ಇದೆ. ಏನಪ್ಪ ಅಂತಂದರೆ, ನಾವು ಯಾವುದೇ ಒಂದು ನ್ಯಾಚುರಲ್ ಆಗಿ ಫಿಸಿಕಲ್ ಆಗಿ ತೆಗೆದಿರುವಂತಹ ಎಣ್ಣೆ ಆಗಿರ್ಬೋದು, ಫಾರ್ ಎಕ್ಸಾಂಪಲ್ ಕೊಬ್ಬರಿ ಎಣ್ಣೆನೇ ನೋಡ್ಬೋದು. ಸ್ವಲ್ಪ ದಿನಗಳ ನಂತರ ಅದನ್ನು ನ್ಯಾಚುರಲ್ ಆಗಿ ತೆಗೆದುಕೊಂಡು ಬಂದಿರುವಂಥ ಕೊಬ್ಬರಿ ಎಣ್ಣೆ ಏನಾದರೂ ಇದ್ದರೆ ಅದು ಸ್ವಲ್ಪ ದಿನ ಹೊರಗಡೆ ಇಟ್ಟ ತಕ್ಷಣ ತನ್ನ ಒಂದು ಹಾಳಾಗಿಬಿಡತ್ತೆ ಬೇಗನೆ. ಅದ್ರ ಜೊತೆಗೆ ವಾಸನೆ ಕೂಡ ಬರುತ್ತೆ, ಹಾಳಾಗಿರೋ ವಾಸನೆ. ಬಟ್ ನಮ್ಮದು ಸನ್ಫ್ಲವರ್ ಆಯಿಲ್ ಏನು ಮಾರ್ಕೆಟಿಂದ ಪರ್ಚೇಸ್ ಮಾಡ್ಕೊಂಡು ಬಂದಿರ್ತೀವಿ, ಸನ್ಫ್ಲವರ್ ಆಯಿಲನ್ನು ನೀವು ಎಷ್ಟೋ ದಿವಸಗಳಗಟ್ಟಲೆ ತಿಂಗಳುಗಟ್ಟಲೆ ಗಳ ಗಟ್ಟಲೆ ಹೊರಗಡೆ ಇಟ್ಟರೂ ಕೂಡ ಅದೇನಾಗೋದಿಲ್ಲ, ಹಾಳಾಗೋದಿಲ್ಲ. ಸೊ ಅದರಲ್ಲಿ ಯಾಕೆ ಹಾಳಾಗೋದಿಲ್ಲ? ಅದರಲ್ಲಿರುವಂಥ ಫ್ಯಾಸಿ ಫ್ಯಾಟಿ ಆ್ಯಸಿಡ್ಸನ್ನೆಲ್ಲ ರಿಮೂವ್ ಮಾಡಿಬಿಟ್ಟಿರ್ತಾರೆ. ಜೊತೆಗೆ ಕೆಲವೊಂದು ಅದನ್ನು ಸೇವ್ ಮಾಡಲಿಕ್ಕೆ, ಅದನ್ನು ಉಳಿಸ್ಕೊಳ್ಳಿಕ್ಕೆ ಏನು ಮಾಡಿರ್ತಾರೆ, ಆ್ಯಸಿಡ್ಸನ್ನು ಆ್ಯಡ್ ಮಾಡಿ, ಪ್ರಿಸರ್ವೇಟಿವ್ಸನ್ನು ಆ್ಯಡ್ ಮಾಡಿ ಅದನ್ನು ಚೆನ್ನಾಗಿಟ್ಕೊಳ್ಳಿಕ್ಕೆ ನೋಡ್ಕೊಂಡಿರ್ತಾರೆ. ಯಾವುದೇ ಕಂಪ್ನೀಸ್ದಾಗಿರ್ಬೋದು. ಅದೇ ನ್ಯಾಚುರಲ್ ಆಗಿ ಇದ್ದಿದ್ದರೆ ನಾಲ್ಕರಿಂದ ಐದು ದಿನ ಹೊರಗಡೆ ಇಟ್ಟರೆ ಸಾಕು, ಅದು ಬೇಗನೆ ಹಾಳಾಗತ್ತೆ. ಆದ್ದರಿಂದ ನ್ಯಾಚುರಲ್ ಅಥವಾ ಫಿಸಿಕಲಿ ನಾವು ತೆಗೆದಿರುವಂತಹ ಯಾವುದೇ ಒಂದು ಎಣ್ಣೆ ಇರಬಹುದು, ಕೊಬ್ಬರಿ ಎಣ್ಣೆ ಇರ್ಬೋದು ಅಥವಾ ಶೇಂಗಾ ಎಣ್ಣೆ ಇರ್ಬೋದು, ಸೋಯಾಬೀನ್ ಎಣ್ಣೆ ಇರ್ಬೋದು, ಇದನ್ನು ನಾವು ಬೇಗನೆ ಹಾಳಾಗೋದನ್ನು ಕಾಣ್ತೀವಿ. ಅದೇ ನಾವು ಈಗ ಸನ್ಫ್ಲವರ್ ಎಣ್ಣೆ ಏನು ಮಾರ್ಕೆಟಿಂದ ತೊಗೊಂಡು ಬರ್ತಾ ಇದ್ದೀವಿ, ಸ್ಮೋಕ್ ಪಾಯಿಂಟ್ ಜಾಸ್ತಿ ಇದೆ ಅಂತ ಹೇಳಿದರೂ ಕೂಡ ಅದು ಆಲ್ರೆಡಿ ಏನು ಮಾಡಿರ್ತಾರೆ, ಅದನ್ನು ರಿಫೈನ್ಡ್ ಮಾಡಬೇಕಾದ್ರೇ ಒಂದು ಟೂ ಫಿಫ್ಟಿ ಡಿಗ್ರಿ ಸೆಂಟಿಗ್ರೇಟಲ್ಲಿ ಹೀಟ್ ಮಾಡಿ ಹೀಟ್ ಮಾಡಿ ಎಕ್ಸ್ಟ್ರಾಕ್ಟ್ ಮಾಡಿರುವಂಥ ಎಣ್ಣೆನೇ, ಅಂದರೆ ಆಲ್ರೆಡಿ ಹೀಟೇ ಆಗಿರುವ ಎಣ್ಣೆನೇ ನಮಗೇನು ಮಾಡ್ತಾ ಇದ್ದಾರೆ ಈಗ ನಮ್ಗೆ ಮಾರ್ಕೆಟಲ್ಲಿ ಸಪ್ಲೈ ಮಾಡ್ತಾ ಇದ್ದಾರೆ. ಇಲ್ಲದಿದ್ದರೆ ಅವರಿಗೆ ಅಲ್ ಅಲ್ಡಟ್ರೇಷನ್ ಮಾಡಲಿಕ್ಕೆ ಸಮಸ್ಯೆ ಆಗತ್ತೆ. ಜೊತೆಗೆ ಇಷ್ಟು ಹೀಟ್ ಆಗಿರುವಂಥ ಎಣ್ಣೆಯನ್ನು ನಾವು ಡೈಲಿ ಇಂಟೇಕ್ ಮಾಡ್ತಾ ಹೋದರೆ ಹೈ ಕ್ಯಾಲ್ರಿ ಒಂದು ಇಂಟೇಕ್ ಆಗತ್ತೆ. ಅದರಿಂದ ನಮಗೆ ಬಾಡಿಯಲ್ಲಿ ಇನ್ಫ್ಲಮೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಬಾಡಿ ಪೇನ್ ಆಗಿರಬಹುದು ಅಥವಾ ಇನ್ನುಳಿದ ಕೆಲವೊಂದು ರೋಗಗಳು ಬರಲಿಕ್ಕೆ ತುಂಬ ಸಹಾಯ ಮಾಡುತ್ತೆ ಈ ರೀತಿ ಇರುವಂಥ ಎಣ್ಣೆ. ಆದ್ದರಿಂದ ನಾವೇನು ಬಳಕೆ ಮಾಡ್ತಾ ಇರ್ತೀವಿ ಎಣ್ಣೆ, ಅದನ್ನು ನಾರ್ಮಲ್ ಆಗಿ ನ್ಯಾಚುರಲ್ ಆಗಿ ಫಿಸಿಕಲ್ ಆಗಿ ತೆಗೆದುಕೊಂಡಿರುವಂಥ ಎಣ್ಣೆನೇ ನಾವು ಪ್ರತಿದಿನ ಬಳಕೆ ಮಾಡಿದರೆ ಅದರಿಂದ ನಮ್ಮ ಒಂದು ದೇಹಕ್ಕೆ ತುಂಬ ಬೆನಿಫಿಟ್ ಸಿಗತ್ತೆ. ಸೊ ಆಗಲೇ ಹೇಳ್ದಾಗೆ ಏನು ನಾವು ಎಣ್ಣೆ ಯೂಸ್ ಮಾಡ್ತಾ ಇದ್ದೀವಿ ಅದು ಆಲ್ರೆಡಿ ಟೂ ಫಿಫ್ಟಿ ಸೆಂಟಿ ಡಿಗ್ರಿಯಲ್ಲಿ ನಮಗೆ ಬಾಯ್ಲ್ ಆಗಿ, ಅಂದರೆ ಅದು ಸ್ಮೋಕ್ ಬಾಯ್ಲಿಂಗ್ ಪಾಯಿಂಟ್ ಆಗಿ ಬಿಟ್ಟೆ ನಮಗೆ ಸಿಗ್ತಾ ಇರುತ್ತೆ. ಯಾಕಂದರೆ ಅದನ್ನು ನಾವು ಸೇವ್ ಮಾಡಿ ಇಟ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ, ತುಂಬ ದಿನಗಳವರೆಗೆ ಕಾಯ್ದಿಟ್ಕೊಳ್ಳಿಕ್ಕೆ. ಅದರಲ್ಲೂ ಕೂಡ ನೋಡಿ, ಸನ್ಫ್ಲವರ್ ಆಯಿಲ್ ಅನ್ನೋದು ವೆಸ್ಟರ್ನ್ ಕಂಟ್ರಿಯಿಂದ ಬಂದಿರುವಂತಹ ಒಂದು ಕಲ್ಚರ್ ಆದರೂ ಕೂಡ ಅದನ್ನೇ ನಾವು ಜಾಸ್ತಿ ಫಾಲೋ ಮಾಡ್ತಾ ಇದ್ದೀವಿ. ಅದರಲ್ಲೂ ನಾವು ಬ್ರ್ಯಾಂಡ್ ಹಿಂದೆ ಹೋಗ್ತಾ ಇದ್ದೀವಿ. ಬ್ರ್ಯಾಂಡ್ ಹಿಂದೆ ಹೋಗ್ಬಿಟ್ಟು ಏನು ಮಾಡ್ತಾ ಇದ್ದೀವಿ, ನಮ್ಮ ಹೆಲ್ತನ್ನು ಹಾಳು ಮಾಡ್ಕೊಳ್ತಾ ಇದ್ದೀವಿ, ಜಾಸ್ತಿ ಕ್ಯಾಲ್ರಿ ಇಂಟೇಕ್ ಮಾಡ್ತಾ ಇದ್ದೀವಿ. ಜೊತೆಗೆ ಫ್ಯಾಟಿ ಆ್ಯಸಿಡ್ಸನ್ನು ಜಾಸ್ತಿ ನಮ್ಮ ಬಾಡಿಯಲ್ಲಿ ಸ್ಟೋರ್ ಮಾಡಿಕೊಂಡು ಫ್ಯಾಟ್ನು ಕೂಡ ಜಾಸ್ತಿ ಮಾಡ್ಕೊಳ್ತಾ ಹೋಗ್ತಾ ಇದ್ದೀವಿ ಒಂದು.
ಇನ್ನೊಂದು, ಈಗೆಲ್ಲ ಬ ಬೇರೆ ದೇಶದವರು ಅಂತಂದರೆ ಅಮೇರಿಕಾದವರೆಲ್ಲರೂ ಒರಿಜಿನಲ್ ನಮ್ಮ ಕೊಕೊನಟ್ ಆಯಿಲ್ನ ಎಕ್ಸ್ಪೋರ್ಟ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಅವರಿಗೆ ಮೈಂಡ್ಸೆಟ್ಟಿಗೆ ಬಂದಿದೆ, ನಾವು ಒರಿಜಿನಲ್ ಕೊಕೊನಟ್ ಆಯಿಲನ್ನು ಯೂಸ್ ಮಾಡೋದ್ರಿಂದ ಯಾವ ರೀತಿ ಎಲ್ಲ ಬೆನಿಫಿಟ್ಸ್ ಸಿಗ್ತಾ ಇದೆ ಅಂತ. ಅದೇ ನಾವು ನಾವು ಯೂಸ್ ಮಾಡ್ತಾ ಇರೋ ಸನ್ಫ್ಲವರ್ ಆಯಿಲ್ ಏನಿದೆ ಅದೇನಾಗ್ತಾ ಇದೆ ನಮಗೆ ಅಲ್ಜಿಮರಸ್ ಅಂತ ಕಾಯಿಲೆಗಳಿಗೆ, ಆಮೇಲೆ ಬಾಡಿಯಲ್ಲಿ ಇನ್ಫ್ಲಮೇಷನನ್ನು ಜಾಸ್ತಿ ಮಾಡಿಕೊಡೋದ್ರಲ್ಲಿ ಈ ರೀತಿಯ ಸಮಸ್ಯೆಗಳನ್ನೆಲ್ಲ ನಮಗೆ ತಂದು ಕೊಡ್ತಾ ಇದೆ. ಸೊ ಮೊದಲೇ ನಾ ಹೇಳಿದೆ, ಸೊ ಅಡಲ್ಟ್ರೇಟೆಡ್ ಆಗಿದೆ ಅಂತಂದರೆ ಕಡಿಮೆ ದರದಲ್ಲಿ ಸಿಗ್ತಾ ಇದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಮ್ಮ ಭಾರತದವ್ರು ಏನು ಮಾಡ್ತಾ ಇದ್ದಾರೆ, ಈ ಸನ್ಫ್ಲವರ್ ಆಯಿಲನ್ನು ತಗೊಳ್ತಾ ಇದ್ದಾರೆ. ಅದರಲ್ಲೂ ಕೂಡ ನಾವು ಬಳಕೆ ಮಾಡ್ತಾ ಇರುವಂಥ ಸನ್ಫ್ಲವರ್ ಆಯಿಲ್ ಏನಿದೆ ಅದು ರೀಫೈನ್ಡ್ ಆಗಿ ಬರ್ತಾ ಇದೆ ನೋಡಿ. ಕಾಟನ್ ಸೀಡ್ಸ್ ಆಯಿಲ್ ಕೂಡ ಆ್ಯಡ್ ಮಾಡಿದರೆ ಅದು ಕಲರ್ಲೆಸ್ ಆಗ್ತಾ ಬರುತ್ತೆ. ಜೊತೆಗೆ ಬ್ಲೀಚ್ ಕೂಡ ಮಾಡ್ತಾ ಇದ್ದಾರೆ. ಜಾಸ್ತಿ ಎಷ್ಟು ನಮ್ಮ ಇಂಡಿಯನ್ಸ್ದು ಅಥವಾ ಭಾರತದವ್ರದ್ದು ಮೈಂಡ್ ಸೆಟ್ ಹೇಗೆ ಆಗಿದೆ, ಎಷ್ಟು ಕ್ಲಿಯರ್ ಆಗಿರತ್ತೆ ಎಣ್ಣೆ ಅಷ್ಟು ಒಳ್ಳೆಯದು, ಅಷ್ಟು ರೀಫೈನ್ಡ್ ಅಂತ ತಿಳ್ಕೊತಾ ಇದ್ದಾರೆ. ಬಟ್ ಆ ರೀತಿ ಇಲ್ಲ, ಅದ್ರದ್ದು ಕಲರ್ ಕೂಡ ಚೇಂಜ್ ಆಗಲಿಕ್ಕೆ ಏನಿದು ಕೆಮಿಕಲ್ ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನು ಬ್ಲೀಚ್ ಕೂಡ ಮಾಡ್ತಾ ಬರ್ತಾ ಇದ್ದಾರೆ. ಸೊ ಇದನ್ನು ನೀವು ಗಮನಿಸ್ಕೊಂಡು ನಾವು ಯೂಸ್ ಮಾಡ್ತಾ ಇರುವಂಥ ಆಯಿಲನ್ನು ನಾವು ಎಷ್ಟು ಪ್ರಮಾಣದಲ್ಲಿ ಯೂಸ್ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡು ಮಾಡಬೇಕಾಗಿದೆ. ನಾವು ಏನು ಮಾಡಬೇಕೀಗ, ಜಾಸ್ತಿ ನಾವು ನ್ಯಾಚುರಲ್ ಆಗಿ ಫಿಸಿಕಲ್ ಆಗಿ ಎಕ್ಸ್ಟ್ರಾಕ್ಟ್ ಮಾಡಿರುವಂತಹ ಎಣ್ಣೆನ, ಅಂದರೆ ಗಾಣದಲ್ಲಿ ಈಗ ಏನು ರೆಡಿ ಮಾಡ್ತಾ ಇದ್ದಾರೆ ಆ ಎಣ್ಣೆಯನ್ನೇ ಬಳಕೆ ಮಾಡ್ಕೋಬೇಕು. ಈ ಒಂದು ಕೊಬ್ಬರಿ ಎಣ್ಣೆ, ಕೊಬ್ಬರಿಯಿಂದ ತೆಗೆದಿರುವಂಥ ಕೊಬ್ಬರಿ ಎಣ್ಣೆ ಆಗಿರ್ಬೋದು, ಜೊತೆಗೆ ಸನ್ಫ್ಲವರ್ ಎಣ್ಣೆ ಆಗಿರ್ಬೋದು. ಅದನ್ನು ಬಿಟ್ಟರೆ ನಮಗೆ ಶೇಂಗಾ ಎಣ್ಣೆ ಸಿಗುತ್ತೆ. ಸೊ ಶೇಂಗಾ ಎಣ್ಣೆನೂ ಕೂಡ ನಾವು ಏನು ಮಾಡ್ಬೋದು, ಈ ಫಿಸಿಕಲಿ ಆಗಿ ನ್ಯಾಚುರಲಿ ಆಗಿ ಏನು ಗಾಣದಲ್ಲಿ ತೆಗಿತಾರಲ್ಲ ಅದರಿಂದ ತೆಗಿ ತಗೊಳ್ಕೊಂಡು ಬಂದಿರುವಂಥ ಎಣ್ಣೆನೇ ಬಳಕೆ ಮಾಡಬೇಕು. ಅದರಲ್ಲೂ ಕೂಡ ಈಗ ಜನರು ತುಂಬ ಜನ ಏನೆಲ್ಲ ಇವು ಎಣ್ಣೆ ಮಿಲ್ಸ್ಗಳಿದಾವಲ್ಲ ಅಲ್ಲಿ ಹೋಗಿ ಒಂದು ಎಣ್ಣೆ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡು ಬಂದು ತಗೊಳ್ತಾ ಇದ್ದಾರೆ. ಎಲ್ಲರಿಗೂ ಅವೇರ್ನೆಸ್ ಬರ್ತಾ ಇದೆ, ಇಲ್ಲ ಅಂತಲ್ಲ. ಆದರೂ ಕೂಡ ನಾವೇನು ಮಾಡ್ತೀವಿ, ನಮ್ಮ ಮೈಂಡ್ ಸೆಟ್ ಆಗಿದೆ, ಎಷ್ಟು ಕ್ಲಿಯರ್ ಆಗಿದೆ ಎಣ್ಣೆ, ಎಷ್ಟು ರಿಫೈನ್ಡ್ ಆಗಿದೆ ಅನ್ನೋದನ್ನು ನೋಡ್ತಾ ಅಡ್ವರ್ಟೈಸ್ಗಳ ಹಿಂದೆ ಹೋಗ್ತಾ ಹೋಗ್ತಾ ನಾವೇನು ಮಾಡ್ತಾ ಇದ್ದೀವಿ, ನಮ್ಮ ಹೆಲ್ತನ್ನು ಹಾಳು ಮಾಡ್ಕೊಳ್ತಾ ಇದ್ದೀವಿ. ಸೊ ಅಡಲ್ಟ್ ರೇಟ್ ಇದೆ ಅಂತಂದರೆ ಕಡಿಮೆ ದರದಲ್ಲಿ ಸಿಗ್ತಾ ಇದೆ ಅಂತ ತಿಳ್ಕೊಂಡು ನಾವು ನಮ್ಮ ಹೆಲ್ತನ್ನು ಹಾಳು ಮಾಡಿಕೊಂಡು ಹಾಸ್ಪಿಟಲ್ಗೆಲ್ಲ ಜಾಸ್ತಿ ದುಡ್ಡನ್ನು ಹಾಕ್ತಾ ಇದ್ದೀವಿ. ಅದನ್ನು ನೀವು ಗಮನಿಸಿರಬಹುದು. ಅದಕ್ಕೋಸ್ಕರ ಮೊದಲೇ ನಿಮ್ಮ ದೇಹಕ್ಕೆ ಏನು ಕೊಡ್ತೀರಾ, ಎಷ್ಟು ಕ್ಯಾಲ್ರಿ ಕೊಡ್ತಾ ಇದ್ದೀರಾ, ಜೊತೆಗೆ ಎಷ್ಟು ಫ್ಯಾಟಿ ಆ್ಯಸಿಡ್ಸನ್ನು ಕೊಡ್ತಾ ಇದ್ದೀರಾ, ಏನೆಲ್ಲ ಒಮೆಗಾ ತ್ರೀ ಇದೆ ಅನ್ನೋದನ್ನು ಕೂಡ ನಾವು ಗಮನಿಸ್ಕೊಂಡು ಪ್ರತಿದಿನ ನಾವು ತಗೊಳ್ಳುವಂತಹ ಆಹಾರದಲ್ಲಿ ಅದರಲ್ಲೂ ಕೂಡ ಎಣ್ಣೆಯನ್ನು ನಾವು ಪ್ರತಿದಿನ ಇಂಟೇಕ್ ಮಾಡ್ತಾ ಇರ್ತೀವಿ. ಅದನ್ನು ಸರಿಯಾಗಿ ನಾವು ಕ್ಯಾಲ್ಕುಲೇಟ್ ಮಾಡಿಕೊಂಡು ಅಥವಾ ಒರಿಜಿನಲ್ ಆಗಿರುವಂಥದ್ದೇ ನ್ಯಾಚುರಲ್ ಆಗಿ ಎಕ್ಸ್ಟ್ರಾಕ್ಟ್ ಮಾಡಿರುವಂಥ ಎಣ್ಣೆನೇ ಡೈಲಿ ನಾವು ತೊಗೊಂಡ್ರೆ ನಮಗೆ ಯಾವುದೇ ಒಂದು ಹಾರ್ಟ್ ಡಿಸೀಸಿಂದ ದೂರ ಇರ್ಬೋದು, ಕರೋನರಿ ಪ್ರಾಬ್ಲಮ್ಸಿಂದ ದೂರ ಇರ್ಬೋದು. ಜೊತೆಗೆ ಇನ್ಫ್ಲಮೇಷನ್ ಲೆವೆಲನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಹೆಲ್ಪ್ ಸಹಾಯ ಆಗುತ್ತೆ. ಕ್ಯಾಲ್ರಿಯನ್ನು ಮೇಂಟೈನ್ ಮಾಡ್ಕೊಳ್ಳಿಕ್ಕೆ, ಒಬೆಸಿಟಿ ಲೆವೆಲನ್ನು ನಾವು ದೂರ ಇರಲಿಕ್ಕೆ ಇದು ಸಹಾಯ ಮಾಡುತ್ತೆ. ಆದ್ದರಿಂದ ನಾವೇನು ಮಾಡಬೇಕು, ಪ್ರತಿದಿನ ನಾವು ಬಳಕೆ ಮಾಡುವಂತಹ ಪ್ರತಿಯೊಂದು ಒಂದು ಆಹಾರದ ಬಗ್ಗೆ ನಾವು ತಿಳ್ಕೊಳ್ಳಿಕ್ಕೆ ಒಂದು ಪ್ರಯತ್ನ ಪಡಬೇಕು. ಜೊತೆಗೆ ಅದರಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಬೇಕಾಗಿದೆ. ಸೊ ಈ ವಿಡಿಯೋದಲ್ಲಿ ನಾವೇನು ಮಾಡಿದ್ವಿ, ಒಂದು ಸನ್ಫ್ಲವರ್ ಎಣ್ಣೆ ಯಾವ ರೀತಿ ಎಲ್ಲ ಇರುತ್ತೆ ಅನ್ನೋದನ್ನು ತಿಳ್ಕೊಂಡಿದ್ದೀವಿ. ಅದೇ ರೀತಿ ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋನ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಆಮೇಲೆ ಯಾರೆಲ್ಲ ಒಂದು ಈ ರೀತಿಯ ಟಿಪ್ಸ್ಗಳು ಬೇಕು ಅಥವಾ ಯಾವುದೋ ಒಂದು ಪದಾರ್ಥದ ಬಗ್ಗೆ ತಿಳ್ಕೊಳ್ಬೇಕು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಕೂಡ ಮಾಡಿ. ಅದರಿಂದ ನನಗೆ ಹೆಲ್ಪ್ ಆಗುತ್ತೆ ನೆಕ್ಸ್ಟ್ ವಿಡಿಯೋ ಯಾವ್ದು ಮಾಡಬೇಕು ಅನ್ನೋದು ಕೂಡ. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ಯಾರೆಲ್ಲ ವಾಚ್ ಮಾಡಿದ್ದೀರಿ ಅವರಿಗೆ ಧನ್ಯವಾದಗಳು.